ನಮಸ್ಕಾರ ಸ್ನೇಹಿತರೆ, ನಿಮ್ಮ ನೆಚ್ಚಿನ ಕನ್ನಡತಿ ಯೂಟ್ಯೂಬರ್ ಮತ್ತು ಸಂಶೋಧಕಿ ನಾನೇ ನಿಮ್ಮ ಪ್ರೀತಿಯ ಗಾರ್ಗಿ. ಇವತ್ತು ನಾವು ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಮಾತಾಡೋಣ. ಈ ವಿಡಿಯೋ ಕ್ಲಿಕ್ ಮಾಡಿದ್ರೆ ನೀವು ಸರಿಯಾದ ಜಾಗಕ್ಕೆ ಬಂದಿದ್ದೀರಿ ಅಂತ ಅರ್ಥ. ಹೌದು, ನೂರಾರು ಮಿಥುನ ರಾಶಿಯವರನ್ನು ಅಧ್ಯಯನ ಮಾಡಿದ್ದೇನೆ. ನಿಮ್ಮ ಮಿಥುನ ರಾಶಿ ಸಂಗಾತಿಯ ಪ್ರೀತಿ ಹೆಚ್ಚಿಸಲು ಇಲ್ಲಿದೆ ಸೂಪರ್ ಟಿಪ್ಸ್ ಅಂತ ಶೀರ್ಷಿಕೆ ನೋಡಿದ್ರಾ? ಇದು ಬರೀ ಶೀರ್ಷಿಕೆ ಅಲ್ಲ, ಇದರ ಹಿಂದಿರೋ ಸಂಶೋಧನೆ, ನನ್ನ ಅನುಭವ ಎಲ್ಲವನ್ನೂ ನಿಮ್ಮ ಮುಂದೆ ಇಡ್ತೀನಿ. ಮಿಥುನ ರಾಶಿಯವರು, ಓ, ಅವರದು ಒಂದು ವಿಚಿತ್ರ ಲೋಕ. ಅವರ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋದು ಸವಾಲು ಅಂತ ಅನಿಸ್ಬೋದು. ಆದ್ರೆ ಒಮ್ಮೆ ಅರ್ಥ ಮಾಡ್ಕೊಂಡ್ರೆ ಅವರಿಗಿಂತ ಹೆಚ್ಚು ಪ್ರೀತಿಸುವ, ಹೆಚ್ಚು ಫನ್ನಿಯಾದವರು ಯಾರೂ ಇಲ್ಲ. ನಿಮ್ಮ ಮಿಥುನ ರಾಶಿ ಸಂಗಾತಿಯನ್ನು ಪ್ರೀತಿಸುವವರೇ ಈ ವಿಡಿಯೋ ಕೊನೆಯವರೆಗೂ ನೋಡಿ. ಯಾಕಂದ್ರೆ ನಿಮ್ಮ ಜೀವನ ಬದಲಾಯಿಸೋಕೆ ಬೇಕಾದ ರಹಸ್ಯಗಳನ್ನು ನಾನು ಹೇಳ್ತೇನೆ. ನೋಡಿ, ಮಿಥುನ ರಾಶಿ ಅಂದ್ರೆ ಟ್ವಿನ್ಸ್, ಅಂದ್ರೆ ಅವಳಿಗಳು. ಹೆಸರೇ ಹೇಳುವಂತೆ ಅವರಲ್ಲಿ ಎರಡು ವಿಭಿನ್ನ ವ್ಯಕ್ತಿತ್ವಗಳು ಇರೋದು ಸಹಜ. ಒಂದೇ ಸಮಯದಲ್ಲಿ ಒಂದೊಂದು ರೀತಿಯಲ್ಲಿ ಯೋಚಿಸಬಹುದು, ವರ್ತಿಸಬಹುದು. ಇದು ಕೆಲವೊಮ್ಮೆ ಗೊಂದಲಮಯವಾಗಿ ಕಾಣಬಹುದು. ಅವರು ತುಂಬಾ ಬುದ್ಧಿವಂತರು, ಕುತೂಹಲಿಗಳು, ಸದಾ ಹೊಸ ವಿಷಯಗಳನ್ನು ಕಲಿಯಲು ಇಷ್ಟಪಡ್ತಾರೆ. ಸಂವಹನ ಅವರ ಪ್ರಮುಖ ಅಸ್ತ್ರ. ಅವರು ಮಾತುಗಾರಿಕೆಯಲ್ಲಿ ನಿಸ್ಸೀಮರು. ಆದರೆ ಈ ಗುಣಗಳೇ ಕೆಲವೊಮ್ಮೆ ಅವರ ಸಂಬಂಧಗಳಲ್ಲಿ ಸಮಸ್ಯೆಯನ್ನು ಉಂಟುಮಾಡಬಹುದು. ಯಾಕೆಂದ್ರೆ ಅವರು ಸುಲಭವಾಗಿ ಬೇಸರಗೊಳ್ಳಬಹುದು, ಒಂದೇ ವಿಷಯದಲ್ಲಿ ಹೆಚ್ಚು ಕಾಲ ಉಳಿಯಲು ಇಷ್ಟಪಡದಿರಬಹುದು. ಅಷ್ಟೇ ಅಲ್ಲ, ಅವರ ಈ ಗುಣಗಳು ನಿಮ್ಮ ಸಂಬಂಧದಲ್ಲಿ ಯಾವ ರೀತಿ ಪರಿಣಾಮ ಬೀರಬಹುದು ಅಂತ ನೋಡೋಣ. ನಿಮ್ಮ ಮಿಥುನ ರಾಶಿ ಸಂಗಾತಿ ಕೂಡ ಹೀಗೇನಾ? ಕಾಮೆಂಟ್ಗಳಲ್ಲಿ ತಿಳಿಸಿ. ಸಂಬಂಧದಲ್ಲಿನ ನಿಶ್ಚಿತತೆ ಮತ್ತು ಸ್ಥಿರತೆಯ ಕೊರತೆ ಅವರ ಸಮಸ್ಯೆ ಅಂದ್ಕೊಂಡಿದ್ದೀರಾ? ಇಲ್ಲ, ಅದು ಅವರ ಶಕ್ತಿ. ಹೇಗೆ ಅಂತೀರಾ? ಮಿಥುನ ರಾಶಿಯವರ ಜೊತೆ ಸಂಬಂಧದಲ್ಲಿ ಅತ್ಯಂತ ಮುಖ್ಯವಾದ ಅಂಶ ಅಂದ್ರೆ ಸಂವಹನ. ಅವರು ಮಾತನಾಡುವುದನ್ನು ಇಷ್ಟಪಡ್ತಾರೆ, ಆದ್ರೆ ಆ ಮಾತುಗಳಿಗೆ ಒಂದು ಅರ್ಥ ಇರಬೇಕು. ಅವರಿಗೆ ವಿಷಯದ ಆಳಕ್ಕೆ ಹೋಗಿ ಚರ್ಚಿಸುವುದು ಇಷ್ಟ. ಮೇಲ್ನೋಟದ ಮಾತುಗಳು ಅವರಿಗೆ ಬೇಸರ ತರಿಸಬಹುದು. ಹಾಗಾಗಿ ನಿಮ್ಮ ಸಂಗಾತಿಯ ಜೊತೆ ಮನಸ್ಸು ಬಿಚ್ಚಿ ಮಾತಾಡಿ. ಅವರ ಆಲೋಚನೆಗಳನ್ನು, ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳಿ. ಅವರ ಮಾತುಗಳಿಗೆ ಬೆಲೆ ಕೊಡಿ. ಜಗಳ ಮಾಡಿದಾಗ ಅಥವಾ ಮನಸ್ತಾಪವಾದಾಗ ಮೌನವಾಗಿ ಕೂರಬೇಡಿ, ಚರ್ಚೆ ಮಾಡಿ. ಆದ್ರೆ ಚರ್ಚೆ ವಾದವಾಗದಂತೆ ಎಚ್ಚರವಹಿಸಿ. ಅವರ ಬುದ್ಧಿವಂತಿಕೆಯನ್ನ ಮೆಚ್ಚಿ ಅವರ ಹೊಸ ಆಲೋಚನೆಗಳನ್ನು ಪ್ರೋತ್ಸಾಹಿಸಿ. ನಿಮ್ಮ ಮಿಥುನ ರಾಶಿ ಸಂಗಾತಿ ಬೇಗ ಬೇಸರಗೊಳ್ತಾರಾ? ಅವರ ಈ ಗುಣವನ್ನೇ ನಿಮ್ಮ ಪ್ರೀತಿಗೆ ಹೇಗೆ ಮೆಟ್ಟಿಲಾಗಿಸಿಕೊಳ್ಳೋದು ಅಂತ ತಿಳಿಸ್ತೀನಿ. ಮಿಥುನ ರಾಶಿಯವರು ಸದಾ ಹೊಸತನವನ್ನು ಬಯಸ್ತಾರೆ. ಅವರ ಸಂಬಂಧದಲ್ಲೂ ಕೂಡ ಒಂದು ರೀತಿಯ ವೈವಿಧ್ಯತೆ ಇರಬೇಕು. ರೂಢಿಬದ್ಧವಾದ ಜೀವನ ಅವರಿಗೆ ಬೇಸರ ತರಬಹುದು. ಹಾಗಾಗಿ ಆಗಾಗ ಹೊಸ ಸ್ಥಳಗಳಿಗೆ ಭೇಟಿ ನೀಡಿ, ಹೊಸ ಚಟುವಟಿಕೆಗಳನ್ನು ಒಟ್ಟಾಗಿ ಕೈಗೊಳ್ಳಿ. ಒಂದು ದಿನ ಪಿಕ್ನಿಕ್ ಹೋಗಿ, ಇನ್ನೊಂದು ದಿನ ಹೊಸ ಸಿನಿಮಾ ನೋಡಿ, ಮತ್ತೊಂದು ದಿನ ಕುಕ್ಕಿಂಗ್ ಕ್ಲಾಸಿಗೆ ಸೇರ್ಕೊಳ್ಳಿ. ಇದು ಅವರ ಮನಸ್ಸನ್ನು ಉತ್ಸಾಹಭರಿತವಾಗಿಡಲು ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ಅವರ ಕುತೂಹಲವನ್ನು ಸದಾ ಜೀವಂತವಾಗಿಡಲು ಪ್ರೋತ್ಸಾಹಿಸಿ.
ಅವರು ಹೊಸ ಪುಸ್ತಕಗಳನ್ನು ಓದಲು, ಹೊಸ ಕೋರ್ಸುಗಳನ್ನು ಕಲಿಯಲು ಇಷ್ಟಪಟ್ರೆ ಅವರಿಗೆ ಬೆಂಬಲ ನೀಡಿ. ಯಾಕಂದ್ರೆ ಅವರ ಸಂತೋಷ ನಿಮ್ಮ ಸಂಬಂಧದ ಸಂತೋಷಕ್ಕೆ ದಾರಿ ಮಾಡಿಕೊಡುತ್ತೆ. ನಿಮ್ಮ ಸಂಗಾತಿ ನಿಮ್ಮನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದಿಲ್ಲ ಅಂತ ಅನಿಸ್ತಿದ್ಯಾ? ಇದು ಅವರ ತಪ್ಪಲ್ಲ, ನಿಮ್ಮ ಸಂವಹನ ಶೈಲ್ಯದ್ದು. ಹೇಗೆ ಸುಧಾರಿಸಬಹುದು? ಮಿಥುನ ರಾಶಿಯವರು ತಮ್ಮ ವೈಯಕ್ತಿಕ ಸ್ವಾತಂತ್ರ್ಯಕ್ಕೆ ಹೆಚ್ಚು ಪ್ರಾಮುಖ್ಯತೆ ನೀಡ್ತಾರೆ. ಅವರನ್ನು ಕಟ್ಟಿಹಾಕಲು ಪ್ರಯತ್ನಿಸಿದ್ರೆ ಅವರು ದೂರ ಸರಿಯುವ ಸಾಧ್ಯತೆ ಹೆಚ್ಚು. ಅವರಿಗೆ ಅವರದ್ದೇ ಆದ ಜಾಗ ಬೇಕು. ಹವ್ಯಾಸಗಳು, ಸ್ನೇಹಿತರು, ಕೆಲಸ ಇವುಗಳಲ್ಲಿ ಅವರಿಗೆ ಸ್ವಾತಂತ್ರ್ಯ ಇರಬೇಕು. ಇದರರ್ಥ ಅವರು ನಿಮ್ಮನ್ನು ನಿರ್ಲಕ್ಷಿಸುತ್ತಾರೆ ಎಂದಲ್ಲ, ಬದಲಿಗೆ ಅವರು ತಮ್ಮದೇ ಆದ ರೀತಿಯಲ್ಲಿ ಜೀವನವನ್ನು ಆನಂದಿಸಲು ಬಯಸ್ತಾರೆ. ಅವರನ್ನು ನಂಬಿ ಅವರಿಗೆ ಬೇಕಾದ ಜಾಗವನ್ನು ಕೊಡಿ. ಅವರ ಮೇಲೆ ವಿಶ್ವಾಸ ಇಡಿ. ಇದು ಸಂಬಂಧದಲ್ಲಿ ಪ್ರೀತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ. ಮಿಥುನ ರಾಶಿಯವರು ಎರಡು ಮುಖದವರು ಅಂತ ಹೇಳ್ತಾರಲ್ಲ, ಅದ್ ನಿಜನಾ? ಅವರ ಮನಸ್ಸಿನ ಆಳವನ್ನು ಹೇಗೆ ಅರ್ಥ ಮಾಡಿಕೊಳ್ಳೋದು? ಮಿಥುನ ರಾಶಿಯವರು ಹೊರಗಡೆ ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸಿದ್ರೂ ಒಳಗೊಳಗೆ ಸೂಕ್ಷ್ಮವಾಗಿರಬಹುದು. ಅವರಿಗೆ ನಿಮ್ಮ ಭಾವನಾತ್ಮಕ ಬೆಂಬಲ ಅತ್ಯಂತ ಅಗತ್ಯ. ಅವರು ಕಷ್ಟದಲ್ಲಿದ್ದಾಗ ಅವರ ಜೊತೆ ನಿಲ್ಲಿ. ಅವರ ಸಮಸ್ಯೆಗಳನ್ನು ಆಲಿಸಿ ಪರಿಹಾರಕ್ಕೆ ಸಹಾಯ ಮಾಡಿ. ಅಷ್ಟೇ ಅಲ್ಲ, ಅವರಿಗೆ ಹಾಸ್ಯಪ್ರಜ್ಞೆ ಹೆಚ್ಚು. ಅವರ ಜೊತೆ ನಕ್ಕು ನಲಿದು ಜೀವನದ ಒತ್ತಡಗಳನ್ನು ಕಡಿಮೆ ಮಾಡಿಕೊಳ್ಳಿ. ಅವರ ಚುರುಕು ಬುದ್ಧಿ ಮತ್ತು ಹಾಸ್ಯವನ್ನು ಮೆಚ್ಚಿಕೊಳ್ಳಿ. ಇದು ಸಂಬಂಧದಲ್ಲಿ ಒಂದು ರೀತಿಯ ಲವಲವಿಕೆ ಮತ್ತು ಸಕಾರಾತ್ಮಕ ವಾತಾವರಣವನ್ನು ಸೃಷ್ಟಿಸುತ್ತೆ. ಸ್ನೇಹಿತರೆ, ಇಲ್ಲಿಯವರೆಗೂ ಮಿಥುನ ರಾಶಿಯವರ ಮನಸ್ಸನ್ನು ಗೆಲ್ಲುವ, ಅವರ ಪ್ರೀತಿಯನ್ನು ಹೆಚ್ಚಿಸುವ ಬಗ್ಗೆ ಮಾತಾಡಿದ್ದೇವೆ. ಆದರೆ ನಿಮ್ಮ ಸಂಗಾತಿ ಮಿಥುನ ರಾಶಿಯವರಾದ್ರೆ ಅವರ ಜೊತೆ ನಿಮ್ಮ ರಾಶಿಯ ಹೊಂದಾಣಿಕೆ ಹೇಗಿದೆ ಅನ್ನುವ ಕುತೂಹಲವೂ ಇರುತ್ತಲ್ವಾ? ಇಲ್ಲಿ ನಾನು ನೂರಾರು ಮಿಥುನ ರಾಶಿಯವರ ಸಂಬಂಧಗಳನ್ನು ಅಧ್ಯಯನ ಮಾಡಿದ ಆಧಾರದ ಮೇಲೆ ಮಿಥುನ ರಾಶಿಯವರಿಗೆ ಯಾವ ರಾಶಿಗಳ ಜೊತೆ ಹೊಂದಾಣಿಕೆ ಹೇಗಿರುತ್ತೆ ಅಂತ ಸರಳವಾಗಿ ಹೇಳ್ತೀನಿ. ಇದು ಕೇವಲ ಸಾಮಾನ್ಯ ಮಾಹಿತಿಯಷ್ಟೇ. ಪ್ರೀತಿ ಮತ್ತು ಸಂಬಂಧಗಳು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗುತ್ತೆ ಅನ್ನುವುದನ್ನು ನೆಂಪಡಿ. ಅತ್ಯುತ್ತಮ ಹೊಂದಾಣಿಕೆ. ತುಲಾರಾಶಿ ಅಂದ್ರೆ ಲೀಬ್ರಾ. ಮಿಥುನ ಮತ್ತು ತುಲಾರಾಶಿ ಇಬ್ರು ವಾಯುತತ್ವದವರಾಗಿದ್ದು ಇವರ ನಡುವೆ ಸಹಜವಾದ ತಿಳುವಳಿಕೆ, ಉತ್ತಮ ಸಂವಹನ ಇರುತ್ತೆ. ಇಬ್ಬರಿಗೂ ಸಾಮಾಜಿಕ ಜೀವನ, ಹೊಸ ವಿಚಾರಗಳು ಇಷ್ಟ. ಇವರ ಸಂಬಂಧ ತುಂಬಾ ಲವಲವಿಕೆಯಿಂದ ಕೂಡಿರುತ್ತೆ. ಕುಂಭರಾಶಿ ಅಂದ್ರೆ ಅಕ್ವೇರಿಯಸ್. ಕುಂಭರಾಶಿಯವರು ಕೂಡ ವಾಯುತತ್ವದವರಾಗಿದ್ದು ಮಿಥುನ ರಾಶಿಯವರ ಕುತೂಹಲ, ಸ್ವತಂತ್ರ ಸ್ವಭಾವವನ್ನು ಅರ್ಥ ಮಾಡ್ಕೊಳ್ತಾರೆ. ಇವರಿಬ್ಬರ ನಡುವೆ ಬುದ್ಧಿವಂತಿಕೆಯ ಸಂಭಾಷಣೆ, ಹೊಸ ಆವಿಷ್ಕಾರಗಳ ಬಗ್ಗೆ ಚರ್ಚೆಗಳು ಹೆಚ್ಚು. ಇಬ್ಬರಿಗೂ ವೈಯಕ್ತಿಕ ಜಾಗ ಬೇಕಾಗಿದ್ದು ಪರಸ್ಪರ ಗೌರವಿಸ್ತಾರೆ. ಉತ್ತಮ ಹೊಂದಾಣಿಕೆ. ಸಿಂಹರಾಶಿ ಅಂದ್ರೆ ಲಿಯೋ. ಮಿಥುನ ಮತ್ತು ಸಿಂಹರಾಶಿ ಜೋಡಿ ತುಂಬಾನೇ ಕ್ರಿಯಾಶೀಲವಾಗಿರುತ್ತೆ. ಸಿಂಹದ ಆತ್ಮವಿಶ್ವಾಸ ಮಿಥುನ ರಾಶಿಯ ಚುರುಕು ಬುದ್ಧಿಗೆ ಮೆರುಗು ನೀಡುತ್ತೆ. ಇಬ್ಬರಿಗೂ ಸಾಮಾಜಿಕವಾಗಿ ಬೆರೆಯುವುದು, ಗಮನ ಸೆಳೆಯುವುದು ಇಷ್ಟ.
ಆದರೆ ಸಿಂಹದ ಅಹಂಕಾರ ಮತ್ತು ಮಿಥುನದ ಚಂಚಲ ಸ್ವಭಾವ ಕೆಲವೊಮ್ಮೆ ಸವಾಲಾಗಬಹುದು. ಆದರೂ ಪ್ರೀತಿ ಹೆಚ್ಚಿದಂತೆ ಇದು ಸರಿ ಹೋಗುತ್ತೆ. ಮೇಷರಾಶಿ ಅಂದ್ರೆ ಏರೀಸ್. ಮೇಷರಾಶಿಯ ಉತ್ಸಾಹ ಮತ್ತು ಮಿಥುನ ರಾಶಿಯ ಕುತೂಹಲ ಒಟ್ಟಿಗೆ ಸೇರಿದಾಗ ಹೊಸ ಸಾಹಸಗಳಿಗೆ ನಾಂದಿ ಹಾಡುತ್ತೆ. ಇಬ್ಬರು ಚಟುವಟಿಕೆಗಳನ್ನು ಇಷ್ಟಪಡ್ತಾರೆ. ಆದರೆ ಮೇಷದ ಆಕ್ರಮಣಕಾರಿ ಸ್ವಭಾವ ಮತ್ತು ಮಿಥುನದ ನಿರ್ಧಾರ ತೆಗೆದುಕೊಳ್ಳುವಲ್ಲಿನ ಹಿಂಜರಿಕೆ ಕೆಲವೊಮ್ಮೆ ಸಣ್ಣಪುಟ್ಟ ಘರ್ಷಣೆಗಳಿಗೆ ಕಾರಣವಾಗಬಹುದು. ಧನುರಾಶಿ ಅಂದ್ರೆ ಸಾಜಿಟೇರಿಯಸ್. ಮಿಥುನ ಮತ್ತು ಧನುರಾಶಿ ಪರಸ್ಪರ ವಿರುದ್ಧ ರಾಶಿಗಳಾಗಿದ್ರೂ ಇವರ ನಡುವೆ ಆಕರ್ಷಣೆ ಹೆಚ್ಚು. ಇಬ್ಬರೂ ಸಾಹಸಪ್ರಿಯರು, ಹೊಸತನ್ನು ಕಲಿಯಲು ಇಷ್ಟಪಡ್ತಾರೆ. ಪರಸ್ಪರರ ಸ್ವಾತಂತ್ರ್ಯವನ್ನು ಗೌರವಿಸ್ತಾರೆ. ಇವರ ಸಂಬಂಧ ಸವಾಲುಗಳಿಂದ ಕೂಡಿದ್ರೂ ಪರಸ್ಪರರಿಂದ ಬಹಳಷ್ಟು ಕಲಿತಾರೆ. ಮಧ್ಯಮ ಹೊಂದಾಣಿಕೆ. ಮಿಥುನ ರಾಶಿ ಅಂದ್ರೆ ಜೆಮಿನಿ. ಇಬ್ರು ಮಿಥುನ ರಾಶಿಯವರಾಗಿದ್ರೆ ಸಂಬಂಧದಲ್ಲಿ ಹೆಚ್ಚು ಲವಲವಿಕೆ, ಅರ್ಥ ಮಾಡಿಕೊಳ್ಳುವಿಕೆ ಇರುತ್ತೆ. ಇಬ್ರಿಗೂ ಸಂವಹನ, ಹೊಸ ಆಲೋಚನೆಗಳು ಇಷ್ಟ. ಆದರೆ ಇಬ್ಬರೂ ಚಂಚಲ ಸ್ವಭಾವದವರಾಗಿರೋದ್ರಿಂದ ಸಂಬಂಧದಲ್ಲಿ ಸ್ಥಿರತೆ ಮತ್ತು ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಕೆಲವೊಮ್ಮೆ ಸವಾಲಾಗಬಹುದು. ವೃಶ್ಚಿಕ ರಾಶಿ ಅಂದ್ರೆ ಸ್ಕಾರ್ಪಿಯೋ. ವೃಶ್ಚಿಕದ ತೀವ್ರತೆ ಮತ್ತು ಮಿಥುನದ ಲಘು ಸ್ವಭಾವ ಹೊಂದಾಣಿಕೆಯಾಗಲು ಸ್ವಲ್ಪ ಕಷ್ಟವಾಗಬಹುದು. ವೃಶ್ಚಿಕ ರಾಶಿ ಹೆಚ್ಚು ಭಾವನಾತ್ಮಕ ಮತ್ತು ರಹಸ್ಯಮಯವಾಗಿದ್ರೆ ಮಿಥುನ ರಾಶಿ ಹೆಚ್ಚು ಮುಕ್ತ ಮತ್ತು ಮೇಲ್ನೋಟದಂತಿರುತ್ತೆ. ಆದರೆ ಪರಸ್ಪರ ಅರ್ಥ ಮಾಡ್ಕೊಳ್ಳುವ ಪ್ರಯತ್ನ ಮಾಡಿದ್ರೆ ಆಳವಾದ ಬಾಂಧವ್ಯ ಬಳಸ್ಕೊಳ್ಬಹುದು. ಕಟಕ ರಾಶಿ ಅಂದ್ರೆ ಕ್ಯಾನ್ಸರ್. ಕಟಕ ರಾಶಿ ಹೆಚ್ಚು ಭಾವನಾತ್ಮಕ ಮತ್ತು ಮನೆಯ ಕಡೆ ಒಲವು ಹೊಂದಿದ್ರೆ ಮಿಥುನ ರಾಶಿ ಹೆಚ್ಚು ಮಾನಸಿಕವಾಗಿ ಮತ್ತು ಹೊರಪ್ರಪಂಚದ ಕಡೆ ಇರ್ತಾರೆ. ಇವರಿಬ್ಬರ ನಡುವೆ ಹೊಂದಾಣಿಕೆ ಕಷ್ಟವಾದ್ರೂ ಕಟಕ ರಾಶಿಯವರು ಮಿಥುನ ರಾಶಿಯವರಿಗೆ ಭಾವನಾತ್ಮಕ ಭದ್ರತೆಯನ್ನು ನೀಡಬಹುದು. ಹೊಂದಾಣಿಕೆ ಸವಾಲುಗಳು. ಕನ್ಯಾ ರಾಶಿ ಅಂದ್ರೆ ವರ್ಗೋ. ಕನ್ಯಾ ರಾಶಿ ಹೆಚ್ಚು ವ್ಯವಸ್ಥಿತ ಮತ್ತು ವಿಮರ್ಶಿಕಾತ್ಮಕವಾಗಿದ್ರೆ ಮಿಥುನ ರಾಶಿ ಅಷ್ಟು ವ್ಯವಸ್ಥಿತವಾಗಿರುವುದಿಲ್ಲ ಮತ್ತು ಚಂಚಲರಾಗಿರ್ತಾರೆ. ಇವರಿಬ್ಬರ ನಡುವೆ ಪರಸ್ಪರರನ್ನು ಅರ್ಥ ಮಾಡಿಕೊಳ್ಳಲು ಬಹಳಷ್ಟು ಪ್ರಯತ್ನ ಬೇಕಾಗಬಹುದು. ಮಕರ ರಾಶಿ ಅಂದ್ರೆ ಕೇಬ್ರಿಕಾನ್. ಮಕರ ರಾಶಿ ಹೆಚ್ಚು ಪ್ರಾಯೋಗಿಕ, ಗಂಭೀರ ಮತ್ತು ಸಂಪ್ರದಾಯವಾದಿಯಾಗಿದ್ರೆ ಮಿಥುನ ರಾಶಿ ಹಗುರ ಸ್ವಭಾವದ, ಬದಲಾವಣೆಯನ್ನು ಬಯಸುವವರಾಗಿರ್ತಾರೆ. ಇವರ ನಡುವೆ ಸಂಬಂಧವನ್ನು ಬಲಪಡಿಸಲು ದೊಡ್ಡ ಮಟ್ಟದ ಹೊಂದಾಣಿಕೆ ಮತ್ತು ತಿಳುವಳಿಕೆ ಬೇಕು. ವೃಷಭ ರಾಶಿ ಅಂದ್ರೆ ಟಾರಸ್. ವೃಷಭ ರಾಶಿ ಸ್ಥಿರತೆ, ಭದ್ರತೆ ಮತ್ತು ದೈಹಿಕ ಸುಖವನ್ನು ಬಯಸಿದ್ರೆ ಮಿಥುನ ರಾಶಿ ಬದಲಾವಣೆ ಮತ್ತು ಮಾನಸಿಕ ಉತ್ತೇಜನಕ್ಕೆ ಪ್ರಾಮುಖ್ಯತೆ ನೀಡ್ತಾರೆ. ಇವರ ನಡುವೆ ಆರಂಭದಲ್ಲಿ ಆಕರ್ಷಣೆ ಇದ್ರೂ ದೀರ್ಘಾವಧಿಯ ಸಂಬಂಧಕ್ಕೆ ಹೊಂದಾಣಿಕೆ ಸವಾಲಾಗಬಹುದು. ಮೀನರಾಶಿ ಅಂದ್ರೆ ಪೈಸೀಸ್. ಮೀನರಾಶಿ ಹೆಚ್ಚು ಕನಸುಗಾರರು, ಭಾವನಾತ್ಮಕ ಮತ್ತು ಸೂಕ್ಷ್ಮ ಸ್ವಭಾವದವರಾಗಿದ್ರೆ ಮಿಥುನ ರಾಶಿ ತಾರ್ಕಿಕ ಮತ್ತು ಮಾತುಗಾರಿಕೆಗೆ ಹೆಚ್ಚು ಒತ್ತು ನೀಡ್ತಾರೆ. ಇಬ್ರೂ ಅಷ್ಟು ವಾಸ್ತವಿಕರಾಗದಿರುವುದು ಕೆಲವೊಮ್ಮೆ ಸಮಸ್ಯೆಗಳನ್ನು ಸೃಷ್ಟಿಸಬಹುದು.
ಯಾವುದೇ ರಾಶಿಯವರಾಗ್ಲಿ, ಸಂಬಂಧದಲ್ಲಿ ಪ್ರೀತಿ, ನಂಬಿಕೆ, ಸಂವಹನ ಮತ್ತು ಪರಸ್ಪರ ಗೌರವ ಇವೆಲ್ಲವೂ ಮುಖ್ಯ. ಇದು ಕೇವಲ ಒಂದು ಮಾರ್ಗದರ್ಶಿಯಷ್ಟೇ ಹೊರತು ನಿಮ್ಮ ಸಂಬಂಧದ ಭವಿಷ್ಯವನ್ನೇ ನಿರ್ಧರಿಸುವ ಅಂತಿಮ ಸತ್ಯ ಅಲ್ಲ ಅನ್ನೋದನ್ನ ನೆನ್ಪಿಡಿ. ನಿಮ್ಮ ಮಿಥುನ ರಾಶಿ ಸಂಗಾತಿ ಮತ್ತು ನಿಮ್ಮ ನಡುವಿನ ಹೊಂದಾಣಿಕೆಯ ಬಗ್ಗೆ ನಿಮ್ಮ ಅನಿಸಿಕೆಗಳೇನು? ಕಾಮೆಂಟ್ಗಳಲ್ಲಿ ಹಂಚ್ಕೊಳ್ಳಿ. ಹಾಗಾದ್ರೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಾ? ಮಿಥುನ ರಾಶಿ ಸಂಗಾತಿಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು? ಈ ಟಿಪ್ಸ್ ನಿಮಗೆ ಸಹಾಯ ಮಾಡಿದ್ಯಾ? ದಯವಿಟ್ಟು ಕೆಳಗಿನ ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ನಿಮ್ಮ ಪ್ರತಿಕ್ರಿಯೆಗಳು ನಮಗೆ ತುಂಬಾ ಮುಖ್ಯ. ಈ ವಿಡಿಯೋ ಇಷ್ಟವಾಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರ ಜೊತೆ ಶೇರ್ ಮಾಡಿ. ಇನ್ನು ಹೆಚ್ಚು ಇಂತಹ ಆಸಕ್ತಿಕರ ವಿಷಯಗಳ ಬಗ್ಗೆ ತಿಳಿದುಕೊಳ್ಳಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹೊಸ ವಿಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ನಿಮ್ಮ ಪ್ರೀತಿ ಮತ್ತು ಬೆಂಬಲಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ನಗ್ತಾ ಇರಿ, ಖುಷಿಯಾಗಿರಿ. ಜೈ ಹಿಂದ್.